ಎಂ ಡಬ್ಲ್ಯೂ ತಗೊಂಡಿದ್ದೀನಿ ಲೋಫರ್, ಅದ್ರಲ್ಲೇ ಬರ್ತೀನಿ. ನಿನ್ನ ಅಕ್ಕನ್ ಅದೇನ್ ಮಾತಾಡ್ಬೇಕೋ ಮಾತಾಡು, ಅಲ್ಲಿಗೆ ಬರ್ತೀನಿ. ನಿನ್ನ ಅಕ್ಕನ್ ತು- ಕುತ್ತಿಗೆ ಮೇಲೆ ಚೆಕ್ಬಿಟ್ರೆ ನನ್ ಮಗನೇ, ಜೋರಾಗಿ ಇಟ್ಕೊಂಡ್ಬಿಟ್ರೆ ಸತ್ತೋಗ್ಬಿಡ್ತೀಯ.
ಎಲ್ಲ ನಮ್ಮ
ಲೋಫರ್ ತಗೊಂಬಂದು ಒಬ್ಬ ಅಡ್ವೊಕೇಟ್ ಆಗಿ ಡಿಗ್ನಿಟಿ ಇಲ್ಲ ಲೋಫರ್ ನೀನು. ನೀನ್ ಯಾವನಲ್ಲೇ ನನ್ನ ಕೇಳಕ್ಕೆ?
ಲೋ ಜಗ್ಗ, ನನ್ನ ಬಗ್ಗೆ ಏನ್ ಮಾತಾಡಿದಿ? ಕುತ್ತಿಗೆ ಮಾಲಿ ಕೈ ಇಟ್ಬಿಡು, ಕಾಲ್ ಇಟ್ಬಿಟ್ರೆ ಸತ್ತೋಗ್ಬಿಡ್ತಲ್ಲ. ಆ ಸಾಧು ಕೋಕಿಲ ಹೇಳೋದು, ಅಲ್ಲಿಗೆ ತಡವಿದ್ರೆ ಅಲ್ಲಿ ಹಿಂದೆ ಯಾರೋ ಮುಟ್ಟಿಲ್ಲ, ಮುಂದೆ ಯಾರೋ ಮುಟ್ಟೋದಿಲ್ಲ, ಕುತ್ತಿಗೆ ಮೇಲೆ ಕಾಲು ಹಾಕ್ಬಿಟ್ರೆ ಹೋಗ್ಬಿಡಿದೆ. ಹೊಸ ಬಿ ಎಂ ಡಬ್ಲ್ಯೂ ಕಾರ್ ತಗೊಂಡಿದ್ದೀನಿ, ಆ ಕಾರ್ ತಗೊಂಡ್ಬಿಟ್ರೆ ಕಾರ್ ಬಂದು ಅಲ್ಲಿ ಬಲಿ ಬಂದು ಹಚ್ಚಿಬಿಡ್ತೀಯಲ್ಲ, ಅಲ್ಲಿ ಬಲಿ ಬರ್ತೀಯಾ? ಪುತ್ತೂರ್ನ್ಯಾಗ ನಮ್ಮ ಅಕ್ಕನ ಮನೆಗೆ ತಿಂದ ಬೋಸುಡಿಕೆ ನೀನು. ಪುತ್ತೂರ್ನ್ಯಾಗ ಯಾರದಲ್ಲೇ ತಿಂದದ್ದು ಉಪ್ಪಿಟ್ಟಲ್ಲಿ ನೀನು? ನನ್ನ ಸ್ವಂತ ಅಕ್ಕಂದು ತಿಂದದ್ದು ನೀನು. ನಿನ್ನ ಅಕ್ಕನಂತೀಯ ನನಗೆ ಲೇ ಬೋಸುಡಿಕೆ. ಮರ್ಯಾದೆ ಕೊಡಕಲಿ ನೀನು ಹೆಣ್ಣು ಮಕ್ಕಳಿಗೆ. ರಾಸ್ಕಲ್, ಫೇಕ್ ಲಾಯರ್ ನನ್ನ ಮಗನೇ. ಕುಡುಪ್ಲಿ ಕುತ್ತಿಗೆ ಮೇಲೆ ಕಾಲಿಡ್ತಾನೆ ನಿಂತೀಯ. ಅಟೆಂಪ್ಟ್ ಟು ಮರ್ಡರ್ ಹಾಕಿಬಿಡ್ತಾನೆ ಕೇಸ್ ನಿನಗೆ. ರುಬ್ಬಿ ಹದಿನೈದು ದಿವಸ ಹಾಕ್ಯಾರಲ್ಲ ಅಲ್ಲಿ ರಾಣೆಬೆನ್ನೂರು ಬಾ ನಿನಗೆ. ಲೈ, ನಿನ್ನ ಒಂದು ವರ್ಷ ಜೈಲಿನೊಳಗೆ ಹಾಕ್ಸ್ಲಿರ ಅಪ್ಪಗ ಹುಟ್ಟಿಲ್ಲ ನಾನು. That is mister original advocate. Attempt to murder ಬಾ ನನ್ನ ಮನೆಗೆ ನೀನು ಬೇಕಾದ್ರೆ. ನೀ ಗಂಡಸ್ತಾನಿದ್ರೆ, ನೀ ನಿಜವಾಗಲೂ ಇಬ್ಬರು ಹೆಂಡ್ರ ಮುದ್ದಿನ ಗಂಡಾಗಿದ್ರೆ, ಆ so and so outer outer outside so and so ಹಂಸನ್ ಕೂಡ ಡ್ಯಾನ್ಸ್ ಮಾಡ್ದಂಗ ಅಲ್ಲಲ್ಲೇ ಕಣಲೆ ನನ್ನ ಕುಟಗ. ಗಂಡುಗಲಿ ಉಕ್ಕಡಗಾತ್ರಿ ತುಂಗಭದ್ರ ನದಿ ದಾಟಿದ ಗಟ್ಟಿ ದೇಹ ನಿನಗೆ. ಬಿ ಪಿ, ಶುಗರು, ಒಳರೋಗ, ಹೊರರೋಗ, ಎಲ್ಲ ರೋಗನದು ನಿನಗೆ. ಡಾಕ್ಟರ್ ಚೆಕ್ ಮಾಡಿಸ್, ಬ್ಲಡ್ ಟೆಸ್ಟ್ ಮಾಡಿಸ್ ನೀನು. ಲೇ, ಇವತ್ತಿನವರೆಗೆ ಏನು ಹಂಗೆ ಎಂಥದಿಲ್ಲ. ಕುಸ್ತಿ ಅಖಾಡ ಗಂಡಸಾದ್ರ ಬಾ, ಬಾರಲ್ಲೇ ಗಂಡಸಾದ್ರ ನೀನು ತಾಕತ್ತಿದ್ರೆ ಇಬ್ಬರ ಕುಸ್ತಿ ಆಡೋಣ. ನಿನ್ನ ನಾ ಚಿತ್ತ ಮಾಡ್ತಾನ, ನನ್ನ ನೀ ಚಿತ್ತ ಮಾಡ್ತೀಯ, ನೋಡೇ ಬಿಡೋಣ. ತಾಕತ್ತಿದ್ರ ಬಾರಲೆ ಗಂಡಸೆ. ಹೊಲಸು ಎಂತ ಭಾಷೆ ಮಾತಾಡ್ತಾನ ನಾಚಿಕೆಟ್ಟವನು. ಏನಂತ ತಿಳಿದಿ ನೀನು? ಗರಡಿ ಮನೆ ಅಖಾಡ ಮಾಡಿದ ನಾನು. ಹಾ, ಹರಿಹರ ಎಂ ಎಲ್ ಎ.